Hi hello, welcome to Bangalore life story ಚಾನಲ್ಗೆ. ಇವಾಗ ನಮ್ಮ ಜಾತ್ರೆಯ ಲಾಸ್ಟ್ ವಿಡಿಯೋ ಇದು ಆಗಿರುತ್ತೆ. ಏನಂದರೆ ಇವಾಗ ಮನೆ ಕಡೆಗೆ ಹೋಗೋಣ. ಹೋಗ್ತಾ ಮತ್ತೆ ನಾನು ಇಲ್ಲಿಂದ ಮೆಟ್ರೋವರೆಗೂ ಈ ಥರ ಇದೆ ಜಾತ್ರೆ ಎಲ್ಲ ಇರುತ್ತೆ, ಇದೆ ಅಕ್ಕಪಕ್ಕದಲ್ಲಿ. ಅದಕ್ಕೆ ಹಂಗೆ ಒಂದು ವಿಡಿಯೋ ಮಾಡಿಕೊಂಡು ಫ್ರೆಂಡ್ ಜೊತೆಗೆ ಮಾತಾಡಿಕೊಂಡು ಹೋಗ್ತಾ ಇದ್ದೀನಿ ರೋಡಲ್ಲಿ. ನೋಡಿ ಸೂಪರಾಗಿದೆ ಅಲ್ವಾ ಜಾತ್ರೆ ಮಾತ್ರ. ನಾನು ತುಂಬ ಎಂಜಾಯ್ ಮಾಡಿದೆ. ನನ್ನ ಜಾತ್ರೆ ವಿಡಿಯೋ ನೋಡಿ ಯಾರೆಲ್ಲ ಎಂಜಾಯ್ ಮಾಡಿದರೆ ಪ್ಲೀಸ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಿಮ್ಮದೊಂದು ಪುಟ್ಟ ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟ್, ಓಕೆನಾ? ಹಂಗೆ ಫ್ಲವರ್ ಕೂಡ ತಗೊಂಡೆ ನಾನು. ಫ್ಲವರ್ ಹೆಂಗಿತ್ತು ರಿಯಲಾಗಿ ನೋಡಿ, ಒಂದೊಂದು ಕೂಡ ರಿಯಲ್ ಆಗಿತ್ತಪ್ಪ, ಅಷ್ಟು ಚೆನ್ನಾಗಿತ್ತು ನೋಡೋಕ್ಕೆ. ಪುಟ್ಟ ಪುಟ್ಟದು ಬೊಕ್ಕೆಗಳ ಥರದ್ದು ಚೆನ್ನಾಗಿತ್ತು, ದೊಡ್ಡ ದೊಡ್ಡದು ಕೂಡ ಚೆನ್ನಾಗಿತ್ತು, ಸೂಪರಾಗಿತ್ತು ಬೊಕ್ಕೆಗಳು. ಆದರೆ ಅದನ್ನು ನೋಡೋಕ್ಕೆ ರಿಯಲಾಗಿ ನಿಮಗೆ ವೀಡಿಯೋದಲ್ಲಿ ಯಾವ ಥರ ಪ್ಲಾಸ್ಟಿಕ್ ಥರ ಕಾಣಿಸ್ತೈತೋ ಗೊತ್ತಿಲ್ಲ ಆಗಲಿ, ನಮಗೆ ರಿಯಲಾಗಿ ನೋಡೋಕ್ಕೆ ನಂಗೆ ನೋಡಿ. ತಾವರೆ ಹೂವು ಆಲ್ರೆಡಿ ತಾವರೆ ಹೂವು ಇತ್ತು ನನ್ನ ಹತ್ರ, ನಾನು ತೊಗೊಂಡಿಲ್ಲ. ನಾನು ಬರೇ ಏನದು ಸೂರ್ಯಕಾಂತಿ ಮಾತ್ರ ತಗೊಂಡೆ. ಬನ್ನಿ ಮನೆ ಕಡೆಗೆ ಹೋಗ್ತಾ ಹೋಗ್ತಾ ನೋಡಿ ರೋಡಲ್ಲಿ ಕಡಲೆ ಪೂರಿ, ಮಿಕ್ಸ್ಚರು ಸೂಪರ್ ಸೂಪರಾಗಿತ್ತಪ್ಪ. ಬಟ್ ಅವೇನು ನಾನು ತೊಗೊಂಡ್ಲಿಲ್ಲ. ಅದಾದಮೇಲೆ ಪುಟ್ಟ ಪುಟ್ಟ ಆಟ ಸಾಮಾನು ಅಂತ ಸಿಕ್ಕಾಪಟ್ಟೆ ಇತ್ತು, ಹೇಳೋಕ್ಕೆ ಆಗಲ್ಲ. ಜಾತ್ರೆ ಎಂಡ್ವರೆಗೂ ಇತ್ತು. ಮನೆಗೆ ಹೋದ್ಮೇಲೆ ಮನೆಯಲ್ಲಿ ವೀಡಿಯೋ ಮಾಡ್ತೀನಿ. ಆ ಬಾ ಮನೆಗೆ ಬಂದುಬಿಟ್ಟೆ. ಮನೇಲಿ ಇವಾಗ ಸ್ಟಾರ್ಟ್ ಮಾಡಿದೆ ನೋಡಿ. ಮತ್ತು ಇವಾಗ ಜಾತ್ರೆಯಲ್ಲಿ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ತೋರಿಸ್ತೀನಂತೆ, ಓಕೆನಾ? ಆದರೆ ಜಾತ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಆ ರಶ್ಶಲ್ಲಿ ಮನೆಗೆ ಬರೋಷ್ಟರಲ್ಲಿ ಫುಲ್ ಏನೋ ಹೇಳ್ತಾರೆ, ಮಾರ್ನಿಂಗ್ ಕೆಲಸ ಮುಗಿಸ್ಕೊಂಡು ಜಾತ್ರೆ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಅಷ್ಟೇ. ನೋಡಿ ಬಳೆ ಹಾಕಿಸ್ಕೊಂಡೆ ನಾನು. ಜಾತ್ರೆ ಅಂದ್ರೇ ಬಳೆ, ಬಳೆ ಹಾಕಿಸ್ಕೊಂಡಿಲ್ಲ ಅಂದರೆ ಜಾತ್ರೆ ಕಂಪ್ಲೀಟ್ ಆಗಲ್ಲ. ಕಡಲೆಪುರಿ ಬಳೆ ತಗೊಂಡ್ರೇ ಜಾತ್ರೆ ಕಂಪ್ಲೀಟ್ ಆಗೋದು ನಮ್ಮ ಸೈಡು. ಇದೊಂದು ಪ್ಲಾಸ್ಟಿಕ್ ಡಬ್ಬ ತಗೊಂಡೆ, ಸೂಪರಾಗಿತ್ತಪ್ಪ. ಅದೇ ಡ್ರೈ ಫ್ರೂಟ್ಸ್ ಆನ್ಲೈನಲ್ಲೆಲ್ಲ ಟ್ರೆಂಡಿಂಗ್ ಡಬ್ಬ ಇದು. ಇದು ಒಂದು ಡಬ್ಬ ತಗೊಂಡೆ, ಹಂಡ್ರೆಡ್ ರುಪೀಸ್ ಒಂದು. ಅದು ನೋಡಿ ಸುಮಾರು ದಿವಸದಿಂದ ನೋಡ್ತಾನೆ ಇದ್ದೆ ಆನ್ಲೈನಲ್ಲಿ, ಸುಮ್ಮನೆ ನೋಡಿ ನೋಡಿ ಇಡ್ತಾ ಇದ್ದೆ ಅಷ್ಟೇ, ತಗೊಂಡಿಲ್ಲ. ಅದಾದಮೇಲೆ ಒಂದು ಜಾಲರು ಬೇಕಿತ್ತು, ಚಿಕ್ಕದಾಗಿರಲಿ ಅಂತ ಹೇಳ್ಬಿಟ್ಟು ಅದು ಒಂದು ತಗೊಂಡೆ, ಅದು ಕೂಡ ಹಂಡ್ರೆಡ್ ರುಪೀಸು. ಇದು ಚೆನ್ನಾಗಿದೆ, ಪುಟ್ಟದಾಗಿ ಯಾವುದಾದ್ರೂ ಕರ್ದಿದ್ದನ್ನು ಎತ್ತೋಕ್ಕೆ ಎಲ್ಲನೂ ಸೂಪರಾಗಿತ್ತು, ಅದು ಒಂದು ತಗೊಂಡೆ. ಅದಾದಮೇಲೆ ಮತ್ತೆ ಇನ್ನೊಂದು ಐಟಮ್ ತಗೊಂಡೆ, ಇರಿ ತೋರಿಸ್ತೀನಿ. ಈ ಬ್ಯಾಗಲ್ಲೆಲ್ಲ ಕಟ್ಟಿ ಕಟ್ಟಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಫುಲ್ ಜಾತ್ರೆ ಸಾಮಾನೇ ತುಂಬಿದೆ ಇವತ್ತು ನನ್ನ ಬ್ಯಾಗಲ್ಲಿ, ಗೊತ್ತಾ? ಆದರೆ ಕೆಲವೆಲ್ಲ ಐಟಮ್ಮು ಸೂಪರಾಗಿತ್ತು, ಹೊತ್ಕೊಂಬರೋಕ್ಕಂತ ಆಗಲ್ಲ. ಅದಕ್ಕೋಸ್ಕರ ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪರ್ಚೇಸ್ ಮಾಡ್ಕೊಂಡು ಬಂದುಬಿಟ್ವಿ.
ಒಂದು ಈಗೇನು ಗೊತ್ತಾ ಟ್ರೆಂಡ್ ಇರೋದು, ಈಗ ಈಗಿನ ಟ್ರೆಂಡ್ ಇರೋದು ಪಿಂಗಾಣಿದು. ಪಿಂಗಾಣಿದೆ ಜಾಸ್ತಿ ಬೌಲ್ಗಳು. ಅದರಲ್ಲೂ ಇದು ಅಗರಬತ್ತಿ ಬೌಲ್ ಸೂಪರಾಗಿತ್ತಪ್ಪ. ಅಗರಬತ್ತಿ ಸುಚ್ಚೋದು ಎಲ್ಲಾದರೂ ಫೋಟೋ ಮುಂದೆ, ತುಳಸಿ ಕಟ್ಟೆ ಮುಂದೆ, ನಾವೇನಾದರೂ ದೇವ್ರನ್ನ ಕೂರು ಗಣೇಶನ ಕೂರಿಸಿದಾಗ, ಲಕ್ಷ್ಮೀನ ಕೂರಿಸಿದಾಗ ಬಾಳೆಹಣ್ಣು ಮೇಲೆಲ್ಲ ಅಗರಬತ್ತಿನ ಸುಚ್ಚುತ್ತೀವಿ. ಅದಕ್ಕೆ ಈ ಥರದ್ದು ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅದೆಷ್ಟು ತರ್ಟಿ ರುಪೀಸ್ ಒಂದು, ಎರಡು ತೊಗೊಂಡೆ ನೋಡಿ. ಇದೇ ಬ್ಲೂ ಕಲರ್ ಜಾರು, ಇದನ್ನು ಕೂಡ ಎಲ್ಲ ಆನ್ಲೈನಲ್ಲೇ ಹೈಡ್ ಮಾಡಿ ನೋಡಿ ನೋಡಿ ಕಾರ್ಟ್ಗೆ ಹಾಕಿ ಇಡ್ತಾ ಇದ್ದೆ. ಇವತ್ತು ಜಾತ್ರೆ ಇತ್ತಲ್ವ, ಜಾತ್ರೆಯಲ್ಲಿ ನಂಗೆ ಬೇಕಿರೋದೆಲ್ಲ ತ ಪರ್ಚೇಸ್ ಮಾಡಿಬಿಟ್ಟೆ. ಇದು ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ರುಪೀಸು, ಚೆನ್ನಾಗಿತ್ತು. ಟೂ ಆಲ್ರೆಡಿ ಮನೆಗಿತ್ತು, ಅದ್ರ ಜೊತೆಗೆ ಇದೆರಡು ಸೇರಿಸ್ಬಿಟ್ಟೆ. ಸೂಪರ್. ಜಾತ್ರೆ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಟೂ ಬಾಕ್ಸ್ ತೊಗೊಂಡಿದ್ದೀನಿ, ಚೆನ್ನಾಗಿತ್ತ ಕಲರು. ಮತ್ತು ಮತ್ತೆ ನಾನು ವೀಡಿಯೋದಲ್ಲಿ ನಿಮಗೆ ತೋರಿಸಿರೋ ಹಾಗೆ ಏನು ತೊಗೊಂಡೆ, ಪ್ಲಾಸ್ಟಿಕ್ ಫ್ಲವರು, ಸನ್ಫ್ಲವರ್ ತೊಗೊಂಡೆ. ಸೂಪರಾಗಿತ್ತು. ಅದು ನೋಡೋಕ್ಕೆ ಹೆಂಗಿದೆ ಗೊತ್ತಾ, ರಿಯಲ್ ಆಗಿದೆ. ನಾವು ಹಿಡ್ಕೊಂಬರ್ಬೇಕಾದ್ರೆ ರೋಡಲ್ಲೆಲ್ಲ ಕೇಳ್ತಾಯಿದ್ರು, ಇದು ನಿಜವಾಗ್ಲೂನಾ ನಿಜವಾಗ್ಲೂನಾ ಗಿಡನಾ ಗಿಡನಾ ಅಂತ ಕೇಳ್ತಿದ್ರು. ಅಷ್ಟು ಚೆನ್ನಾಗಿತ್ತು ಮಾತ್ರ. ನೋಡಿ, ಇದೇ ಥರದ್ದೇ ಒಂದು ಗಿಡಕ್ಕೆ ಎರಡು ಹೂವು ಬರುತ್ತೆ. ಆ ಥರ ಎರಡು ಗಿಡ ತೊಗೊಂಡಿದ್ದೀನಿ, ನಾಲ್ಕು ಸನ್ಫ್ಲವರ್ ತೊಗೊಂಡಿದ್ದೀನಿ. ಪುಟ್ಟದು ಪುಟ್ಟ ಪುಟ್ಟದು, ದೊಡ್ಡ ದೊಡ್ಡದೆರಡು, ಪುಟ್ಟ ಪುಟ್ಟದೆರಡು. ಇದೆರಡನ್ನು ಫಿಕ್ಸ್ ಮಾಡೋಣ. ಫಿಕ್ಸ್ ಮಾಡಿ ತೋರಿಸಿದ್ರೆ ಚೆನ್ನಾಗಿರುತ್ತಲ್ವ ನಿಮಗೆ. ಫಿಕ್ಸ್ ಮಾಡೋಣ ಇರಿ ಒಂದು ನಿಮಿಷ. ನಾವು ಕೂಡ ಅವನು ಇದನ್ನು ಹಿಡ್ಕೊಂಡು ಹಿಂಗೋ ಹಿಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ಫ್ಲವರ್ನೆಲ್ಲ ತೆಗೆದ್ಬಿಟ್ಟು ಸಪ್ರೇಟ್ ಸಪ್ರೇಟಲ್ಲಿ ಕವರ್ಗೆ ಹಾಕಿ ಕೊಟ್ಟಿದ್ದ. ನಾನು ಬೇರೆ ಅಲ್ಲಿ ನೋಡ್ಕೊಂಡಿಲ್ಲ. ಆಮೇಲೆ ಇಲ್ಲಿಗೆ ಬಂದಮೇಲೆ ಅದು ಗೊತ್ತಾಗ್ತಾನೇ ಇಲ್ಲ ನನಗೆ ಹಾಕೋಕ್ಕೆ. ಅದಾದಮೇಲೆ ಸರಿ ಇರು, ಫಸ್ಟ್ ದೊಡ್ಡದು ಹಾಕೋಣ, ಚಿಕ್ಕದು ಹಾಕಿದ್ರೆ ಸೆಟ್ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ನೋಡಿ ಫಸ್ಟ್ ದೊಡ್ಡದಾಕಿ ಆಮೇಲೆ ಚಿಕ್ಕದಾಗ್ತಾ ಇದ್ದೀನಿ. ಇದು ಇದು ನಮ್ಮ ಸನ್ಫ್ಲವರ್ ಗಿಡ. ಮನೆಯೆಲ್ಲ ಫುಲ್ ಏನು ಗೊತ್ತಾ, ಡೆಕೋರೇಷನ್ ಮಾಡೋದ್ರಲ್ಲೇ ಇರ್ತೀನಿ ನಾನು. ನಮ್ಮ ಮನೇಲಿ ಇರಲ್ಲ ಅನ್ನೋ ಅಂದ್ರೂ ನಂಗೆ ಡೆಕೋರೇಷನ್ ಹುಚ್ಚು ಮನೆಗೆ. ಯಾಕಂದರೆ ಮನೆಗೆ ಬಂದ ತಕ್ಷಣ ಪೀಸ್ಫುಲ್ಲಾಗಿರ್ಬೇಕು ಮನೆ. ಅದಕ್ಕಂತ ನಂಗೆ ತುಂಬ, ನಾನು ಹೋಮ್ ಟೂರ್ ಮಾಡ್ತೀನಿ, ಆದಷ್ಟು ಶೀಘ್ರದಲ್ಲಿ ಹೋಮ್ ಟೂರ್ ಮಾಡ್ತೀನಿ. ನಮ್ಮ ಪುಟ್ಟದಾದ ಮನೆ, ಅದರಲ್ಲೂ ನಮ್ಮ ಪುಟ್ಟದಾದ ಮನೆಗೆ ಪುಟ್ಟದಾದ ಬುದ್ಧ ತಗೊಂಬಂದಿದ್ದೀನಿ. ಬುದ್ಧ ತೋರ್ಸೋಕ್ಕಾಗಲಿಲ್ಲ ನೋಡಿ. ನಮ್ಮ ಬುದ್ಧ ಬಂದ ಹೊರ್ಗಡೆಗೆ, ಸೂಪರಾಗಿದ್ದಾನೆ ಬುದ್ಧ ಮಾತ್ರ. ಈ ಬುದ್ಧನ ನೋಡ್ಕೊಳ್ಳೋಕ್ಕೆ ಮನೇಲಿ ಇನ್ನೊಂದು ನಾಲ್ಕೈದು ಬುದ್ಧಗಳಿದ್ದಾವೆ, ಅವ್ರ ಜೊತೆಗೆ ಇವ್ರನ್ನೊಂದು ಆ್ಯಡ್ ಮಾಡ್ತಾ ಇದ್ದೀನಿ. ಸೂಪರಾಗಿತ್ತು ಮಾತ್ರ. ಅದು ಎಲ್ಲಪ್ಪ ಒಡೆದೋಗುತ್ತೆ ಅಂತ ಭಯ ಭಯ ಆಗ್ತಾಯಿತ್ತು. ಚೆನ್ನಾಗೈತಾ ನೋಡಿ. ಯಾರಿಗೆಲ್ಲ ನಮ್ಮ ಬುದ್ಧ ಇಷ್ಟ ಆಗಿದೆ ಪ್ಲೀಸ್ ಕಮೆಂಟ್ ಮಾಡಿ. ನನ್ನ ಈ ಪುಟ್ಟ ವೀಡಿಯೋಗೆ, ಈ ನನ್ನ ಪುಟ್ಟ ಜಾತ್ರೆಗೆ ಪ್ಲೀಸ್ ಸಪೋರ್ಟ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟ್. ಪ್ಲೀಸ್, ನಾನು ಏನೋ ಒಂದು ಆಸೆ ಇಟ್ಕೊಂಡು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ನಿಮ್ಮೆಲ್ಲ ಸಪೋರ್ಟಿಂದ ನನ್ನ ಆಸೆ ಈಡೇರಿಸಲಿ. Thank you so much, thank you, thank you so much.